ನೋಡಿ, ಹಳೆ ಕೇಸಲ್ಲಿ ಇವತ್ತು ಆ ರಿಲೀ ಜಾಮೀನ್ ಸಿಕ್ಕಿದ್ರು ಕೂಡ ರಿಲೀಸ್ ಆಗಲ್ವಾ ನಾರಾಯಣಗೌಡ್ರು ಅನ್ನುವಂತಹ ಒಂದಷ್ಟು ಪ್ರಶ್ನೆ. ಕಾರಣ ನೋಡಿ, ಬೇಲ್ ಸಿಕ್ಕರೂ ಕೂಡ ನಾರಾಯಣಗೌಡ್ರಿಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿರೋದು. ಮತ್ತೊಂದು ಕೇಸಲ್ಲಿ ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರು ರೆಡಿ ಆಗಿದ್ದಾರೆ. ನಿನ್ನೆ ನೋಡಿ, ಒಂದು ವಿಚಾರಕ್ಕೆ ಒಂದು ಕೇಸಲ್ಲಿ ಅವರಿಗೆ ಜಾಮೀನ್ ಸಿಗುತ್ತೆ, ಕುಮಾರಸ್ವಾಮಿ ಲೇಔಟ್ ಪೊಲೀಸರು ರೆಡಿಯಾಗಿ ಕಾದು ಕುಳಿತುಕೊಂಡಿರ್ತಾರೆ. ಎರಡ್ ಸಾವಿರದ ಹದಿನೇಳರ ಕೇಸ್ಗೆ ಸಂಬಂಧಪಟ್ಟಂತೆ ನಿನ್ನೆ ಬೆಳಗ್ಗೆ ಅವ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಈಗ ಮತ್ತೊಂದು ಕೇಸ್ಗೆ ಸಂಬಂಧಪಟ್ಟಂತೆ ನಾರಾಯಣಗೌಡ್ರನ್ನ ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರು ರೆಡಿಯಾಗಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಹದಿನೇಳರ ಕೇಸಲ್ಲಿ ಜಾಮೀನ್ ಸಿಕ್ಕರೂ ಕೂಡ ಇವತ್ತು ರಿಲೀಸ್ ಆಗೋದು ಡೌಟ್ ಆಗ್ತಾ ಇದೆ. ಹಲಸೂರು ಗೇಟ್ ಪೊಲೀಸರು ಮತ್ತೆ ಕಸ್ಟಡಿಗೆ ಪಡೆಯೋದಕ್ಕೆ ನಾರಾಯಣಗೌಡ್ರನ್ನ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. ಎನ್ಡಿಎಂಎ ರಾಷ್ಟ್ರೀಯ ನಿರ್ವಹಣಾ ವಿಪತ್ತು ಕಾಯ್ದೆ ಅಡಿ ಕೇಸು ಒಂದನೇ ಎಸಿಎಂಎಂ ಕೋರ್ಟ್ ಮುಂದೆ ಹಾಜರುಪಡಿಸುವ ಸಾಧ್ಯತೆ ಇದೆ ನಾರಾಯಣಗೌಡ್ರನ್ನ. ನೋಡಿ, ಒಂದು ಕೇಸಲ್ಲಿ ಜಾಮೀನ್ ಸಿಕ್ತು, ಅದಾದ್ಮೇಲೆ ಮತ್ತೊಂದು ಕೇಸು ಎರಡ್ ಸಾವಿರದ ಹದಿನೇಳರ ಕೇಸು ತಗ್ಲಾಕೊಳ್ಳುತ್ತೆ. ಅದು ನಿನ್ನೆ ವಾದ ಪ್ರತಿವಾದಗಳಾಗತ್ತೆ ಮೂವತ್ತನೇ ಎಸಿಎಂಎಂ ಕೋರ್ಟ್ ಅಲ್ಲಿ. ಅದಾದ್ಮೇಲೆ ಇವತ್ತು ಮೂವತ್ತನೇ ಎಸಿಎಂಎಂ ಕೋರ್ಟ್ ವಾದ ಪ್ರತಿವಾದಗಳನ್ನ ಆಲಿಸಿ ಆ ಇಬ್ಬರು ಶ್ಯೂರಿಟಿಯನ್ನ ಮೇರೆಗೆ ಕೆಲವೊಂದಿಷ್ಟು ಷರತ್ತುಗಳನ್ನ ವಿಧಿಸಿ ಕರವೇ ಅಧ್ಯಕ್ಷ ನಾರಾಯಣಗೌಡರಿಗೆ ಜಾಮೀನನ್ನ ಮಂಜೂರು ಮಾಡುತ್ತೆ. ಆದ್ರೆ ಆ ಜಾಮೀನು ಮಂಜೂರಾದ್ರೂ ಕೂಡ ಇವತ್ತು ಕರವೇ ಅಧ್ಯಕ್ಷ ನಾರಾಯಣಗೌಡರು ರಿಲೀಸ್ ಆಗೋದು ಬಹುತೇಕ ಡೌಟ್ ಆಗ್ತಾ ಇದೆ. ಯಾಕಂದ್ರೆ ಮತ್ತೊಂದು ಕೇಸಲ್ಲಿ ಅವರನ್ನ ಸಿಲುಕ್ಸಾಕುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಮತ್ತೊಮ್ಮೆ ಆ ಪೊಲೀಸರು ಅವರನ್ನ ಕಸ್ಟಡಿಗೆ ಪಡೆಯೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಪೊಲೀಸರು ರೆಡಿ ಆಗಿದ್ದಾರೆ. ಹಲಸೂರು ಗೇಟ್ ಪೊಲೀಸರು ಮತ್ತೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಈಗ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ರಿಪೋರ್ಟರ್ ಪ್ರದೀಪ್. ಪ್ರದೀಪ್, ಈಗ ಆ ಮೊನ್ನೆ ಏನ್ ದೊಡ್ಡ ಮಟ್ಟದಲ್ಲಿ ಆ ನಾಮಫಲಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಕರವೇ ಅಧ್ಯಕ್ಷ ನಾರಾಯಣಗೌಡರು ಅರೆಸ್ಟ್ ಆಗಿದ್ರು. ಅದಾದ್ಮೇಲೆ ಶನಿವಾರವೇ ಬೇಲ್ ಆಗುತ್ತೆ, ಕೆಲವೊಂದಿಷ್ಟು ಪ್ರೊಸೀಜರ್ಗಳಿರುತ್ತೆ, ನಿನ್ನೆ ಬಿಡುಗಡೆ ಆಗ್ತಾರೆ. ಬಟ್ ಎರಡ್ ಸಾವಿರದ ಹದಿನೇಳರ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಜೈಲಿಗೆ ಹೋಗ್ತಾರೆ. ಆ ಕೇಸ್ಗೂ ಇವತ್ತು ಜಾಮೀನ್ ಸಿಕ್ತು. ಆದ್ರೆ ರಿಲೀಸ್ ಆಗಲ್ವಾ ಮತ್ತೆ ನಾರಾಯಣಗೌಡರು ಅನ್ನುವಂತಹ ಒಂದಷ್ಟು ಪ್ರಶ್ನೆ.